ಇವತ್ತು ಕಾಂಗ್ರೆಸ್ಸಿನವರಿಗೆ 60 ವರ್ಷದಲ್ಲಿ ಒಂದು ಶೌಚಾಲಯ ಕೊಡಲಿಕ್ಕೆ ಆಗಲಿಲ್ಲ. 10 ಕೆಜಿ ಅಕ್ಕಿಯನ್ನು ಯಾರು ಕೊಟ್ಟರು? ಇವತ್ತೊಬ್ಬ ಬಡವನಿಗೆ, BPL ಕಾರ್ಡುದಾರನಿಗೆ 5 ಲಕ್ಷ ತನಕ ಆಯುಷ್ಮಾನ್ ಭಾರತದಲ್ಲಿ ಯಾರು ಇವತ್ತು ಉಚಿತ ಸೇವೆಯನ್ನು ಸರ್ಕಾರಿ ಆಸ್ಪತ್ರೆಯಲ್ಲಿ, ಖಾಸಗಿ ಆಸ್ಪತ್ರೆಯಲ್ಲಿ ಕೊಡ್ತಾರೆ? ಕೋಟಿ ಚೆನ್ನಯ್ಯರ ಜನ್ಮಸ್ಥಾನ ಗೆಜ್ಜೆಗಿರಿ ಮತ್ತು ಪಡುಮಲೆ ಈ ಅಭಿವೃದ್ಧಿಯನ್ನು ಪೂರ್ತಿ ನಾವೇ ಸುಮಾರು 3 ಕೋಟಿಯಲ್ಲಿ ಮಾಡಿದೆವು. ಆತ್ಮೀಯ ಎಲ್ಲ ಬಂಧುಗಳೇ, ಇವತ್ತು ರಾಜಕೀಯ ಕ್ಷೇತ್ರದಲ್ಲಿ ವಿಶೇಷವಾಗಿ ಕೇಂದ್ರದ ಚುನಾವಣೆ ನಡೀತಾ ಇದೆ. ಈ ಒಂದು ಚುನಾವಣೆ ಒಂದು ರಾಷ್ಟ್ರದ ಭವಿಷ್ಯವನ್ನು ರೂಪಿಸುವಂಥ ಚುನಾವಣೆ. ಈ ಚುನಾವಣೆಯಲ್ಲಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಇಡೀ ದೇಶದಲ್ಲಿ ನರೇಂದ್ರ ಮೋದಿಯವರ ನಾಯಕತ್ವದಲ್ಲಿ 400 ಸ್ಥಾನಗಳನ್ನು ಪಡೆಯಬೇಕೆನ್ನುವಂಥ ದೃಷ್ಟಿಯಿಂದ ಈಗಾಗಲೇ ಕಾರ್ಯಯೋಜನೆಯನ್ನು ಹಾಕಿಕೊಂಡು ಆ ಕಾರ್ಯಯೋಜನೆಯ ಅನುಷ್ಠಾನದ ಮುಖಾಂತರ ಇವತ್ತು ಸರ್ವವ್ಯಾಪಿ, ಸರ್ವಸ್ಪರ್ಶಿ, ಸರ್ವಗ್ರಾಹಿಯಾಗಿ ದೇಶದ ಎಲ್ಲ ಮತದಾರರನ್ನು ತಲುಪುವಂಥ ಕೆಲಸ ಆಗಿದೆ. ಇಂಥ ಒಂದು ಸನ್ನಿವೇಶದಲ್ಲಿ ರಾಷ್ಟ್ರದ ನಮ್ಮ ಇವತ್ತಿನ ಈ ದೇಶದ ಅಸ್ಮಿತೆ ಎನ್ನುವಂಥ ರಾಮ ಮಂದಿರದ ನಿರ್ಮಾಣ, ಭವ್ಯಕಾಶಿ ದಿವ್ಯಕಾಶಿಯ ಮುಖಾಂತರ ಆ ಕಾಶಿಯ ಜೀರ್ಣೋದ್ಧಾರ, ಮಧ್ಯಪ್ರದೇಶದ ಮಹಾಕಾಲೇಶ್ವರ ದೇವಸ್ಥಾನದ ಅಭಿವೃದ್ಧಿ, ಹೀಗೆ ಈ ಹಿಂದೂಗಳ ಇವತ್ತು ಭಾವನೆಗೆ, ಇವತ್ತು ಶ್ರದ್ಧೆಗೆ ಪೂರಕವಾಗಿರುವಂಥ ಶ್ರದ್ಧಾ ಕೇಂದ್ರಗಳ ಅಭಿವೃದ್ಧಿಯ ಜೊತೆಯಲ್ಲಿ ಪ್ರತಿಯೊಬ್ಬ ನಾಗರಿಕನಿಗೂ ಇವತ್ತು ಬದುಕಲಿಕ್ಕೆ ಏನೇನು ಅವಶ್ಯಕತೆ ಉಂಟ ಆ ಎಲ್ಲ ಬದುಕುವ ಎಲ್ಲ ವಿಚಾರಕ್ಕೂ ಒತ್ತು ಕೊಟ್ಟು ನರೇಂದ್ರ ಮೋದಿಯವರು 10 ವರ್ಷದಲ್ಲಿ ಅದ್ಭುತವಾದಂಥ ಸಾಧನೆಯನ್ನು ಮಾಡಿದ್ದಾರೆ. ಆರ್ಥಿಕವಾಗಿ ಜಗತ್ತಲ್ಲಿ 5ನೇ ಸ್ಥಾನವನ್ನು ಇವತ್ತು ಭಾರತ ಈ ಆರ್ಥಿಕತೆಯಲ್ಲಿ ಹೊಂದಿರುವಂಥ ಸಂದರ್ಭದಲ್ಲಿ ಇವತ್ತು ಜಗತ್ತಲ್ಲಿ ಭಾರತದ ಗೌರವ ಕೂಡ ಹೆಚ್ಚಾಗುವಂಥ ಸಂಗತಿ ಆಗಿದೆ. ಇಂಥ ಎಲ್ಲ ವಿಚಾರವನ್ನು ಇಟ್ಟುಕೊಂಡು ಈ ವರ್ಷದ 2024ರ ಈ ಒಂದು ಏಪ್ರಿಲ್ 26 ನಡೆಯುವಂಥ ದೇಶದ ಮಹಾಚುನಾವಣೆ ನಡೀತದೆ. ಈ ಚುನಾವಣೆಗೆ ಭಾರತೀಯ ಜನತಾ ಪಾರ್ಟಿ ನಮ್ಮ ಅಭ್ಯರ್ಥಿ ಒಬ್ಬ ಸೇನಾಧಿಕಾರಿ ಕ್ಯಾಪ್ಟನ್ ಬ್ರಿಜೇಶ್ ಚೌಟ್ರನ್ನು ನಿಲ್ಲಿಸಿ ಅವರನ್ನು ಇವತ್ತು ಈ ಚುನಾವಣೆಯಲ್ಲಿ ಒಬ್ಬ ಸಮರ್ಥ ಅಭ್ಯರ್ಥಿಯನ್ನಾಗಿ ಆಗಿಸುವ ಜೊತೆಯಲ್ಲಿ ಒಬ್ಬ ಸೇನಾಧಿಕಾರಿಯನ್ನು ಕೂಡ ಗೌರವಿಸುವ ನೆಲೆಯಲ್ಲಿ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಅವರನ್ನು ಬಹುಮತದಿಂದ ಕಳಿಸುವಂಥ ಕೆಲಸವನ್ನು ನಮ್ಮೆಲ್ಲ ಮತದಾರ ಬಂಧುಗಳು ಮಾಡಬೇಕು. ಮತದಾರ ಬಂಧುಗಳು ಯೋಚನೆ ಮಾಡಿ ರಾಷ್ಟ್ರದ ಬಗ್ಗೆ, ಹಿಂದುತ್ವದ ಬಗ್ಗೆ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ನೆಲ ಜಲ ಇದರ ರಕ್ಷಣೆಯ ಬಗ್ಗೆ ತಾವು ಕಾಳಜಿ ವಹಿಸಿ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಇವರನ್ನು ತಾವು ಆಯ್ಕೆ ಮಾಡಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿಸ್ತಾ ಇದ್ದೇನೆ. ಕಳೆದ 5 ವರ್ಷದಲ್ಲಿ ಪುತ್ತೂರಿನ ಆ ಒಂದು ವಿಧಾನಸಭಾ ಕ್ಷೇತ್ರದ ಶಾಸಕನಾಗಿ ನಾನು ಸಂಜೀವ ಮಠಂದೂರು ಬಹುಶಃ ನಿಮ್ಮ ಅಪೇಕ್ಷೆಗೆ ಅನುಗುಣವಾಗಿ ಜನಸಾಮಾನ್ಯರ ಶಾಸಕನಾಗಿ ಇವತ್ತು ಸುಮಾರು 1400 ಕೋಟಿಗಿಂತ ಮಿಕ್ಕಿ ಅಭಿವೃದ್ಧಿ ಕಾಮಗಾರಿಗಳನ್ನು ಮಾಡುವಂಥ ಕೆಲಸವನ್ನು ಮಾಡಿದ್ದೇನೆ. ಈ ಎಲ್ಲ ಕಾಮಗಾರಿಗಳು ಇವತ್ತು ಮಾತಾಡ್ತಾ ಇವೆ. ಕಳೆದ ಒಂದು ವರ್ಷದಿಂದ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಜನಪ್ರತಿನಿಧಿಗಳು ಮಾತಾಡ್ತಾರೆ, ಸರ್ಕಾರ ಮಾತಾಡ್ತದೆ, ಆದರೆ ಕೆಲಸ ಮಾತಾಡ್ತಾ ಇಲ್ಲ. ಇವತ್ತು ಜನಸಾಮಾನ್ಯರಿಗೆ ಹಿಂದೆ ಯಡಿಯೂರಪ್ಪನವರು, ಬಸವರಾಜ ಬೊಮ್ಮಾಯಿಯವರು ಆಡಳಿತ ಮಾಡ್ತಿರುವಂಥ ಸಂದರ್ಭದಲ್ಲಿ ಏನೇನು ಜನಪರ ಕಾರ್ಯಕ್ರಮಗಳನ್ನು ಮಾಡಿದಾರೋ ಆ ಎಲ್ಲ ಕಾರ್ಯಕ್ರಮಗಳು ಇವತ್ತು ಜನಸ್ನೇಹಿಯಾಗಿ ಇವತ್ತು ಜನ ಮಾನಸದಲ್ಲಿದೆ. ಈ ಕೆಲಸ ಕಾರ್ಯಗಳನ್ನು ಮಾಡುವಂಥ ಸಂದರ್ಭದಲ್ಲಿ ನಾನು ಒಬ್ಬ ರೈತನಾಗಿ, ಕೃಷಿಕನಾಗಿ ಸುಮಾರು 30 ವರ್ಷದಿಂದ ಭಾರತೀಯ ಜನತಾ ಪಾರ್ಟಿಯಲ್ಲಿ ಬೂತು ಕಾರ್ಯದಿಂದ ಮೇಲ್ಪಟ್ಟು ಜಿಲ್ಲಾಧ್ಯಕ್ಷನ ತನಕ ನಾನು ಕೆಲಸ ಮಾಡಿ ಪಕ್ಷದ ಬದ್ಧತೆ ಮತ್ತು ಪಕ್ಷದ ಸಿದ್ಧಾಂತದ ಅಡಿಯಲ್ಲಿ ಹೇಗೆ ಕೆಲಸ ಮಾಡಬೇಕೋ ಆ ಕೆಲಸ ಕಾರ್ಯಗಳನ್ನು ಮಾಡಿ ಎಲ್ಲ ಕಾರ್ಯಕರ್ತರ ಆ ಒಂದು ಬೂತು ಮಟ್ಟದ ಎಲ್ಲರಿಗೂ ನ್ಯಾಯವನ್ನು ಒದಗಿಸುವಂಥ ಸಂಗತಿಯನ್ನು ಕೂಡ ಕಳೆದ 5 ವರ್ಷದಲ್ಲಿ ಮಾಡಿದ್ದೇವೆ. ಒಟ್ಟು ಪುತ್ತೂರು ವಿಧಾನಸಭಾ ಕ್ಷೇತ್ರದಲ್ಲಿ ಕಳೆದ 5 ವರ್ಷದಲ್ಲಿ ಮಾಡಿದಂಥ ಸಾಧನೆಗಳು, ಕೋವಿಡ್ ಸಂದರ್ಭದಲ್ಲಿ ಮಾಡಿದಂಥ ಆರೋಗ್ಯ ಸೇವೆ, ರೈತರಿಗೆ ಇವತ್ತು ನಿರ್ಮಾಣ ಮಾಡಿದಂಥ ಆ ಕಿಂಡಿ ಅಣೆಕಟ್ಟುಗಳು, ಏತ ನೀರಾವರಿ ಯೋಜನೆ, ಬಡವರಿಗೆ ಇವತ್ತು ಕೊಟ್ಟಂಥ ಮನೆಗಳಿರ್ಬೋದು, ಇವತ್ತು ನಿವೇಶನ ಇರ್ಬೋದು, ಅವರಿಗೆ ಕೊಟ್ಟಂಥ ಇವತ್ತಿನ ಗ್ರಾಮೀಣ ಭಾಗದಲ್ಲಿ ಕೊಟ್ಟಂಥ ಗಂಗಾ ಕಲ್ಯಾಣ ಯೋಜನೆ ಇರ್ಬೋದು, ಎಲ್ಲವೂ ಇವತ್ತು ಜನಪರವಾದಂಥ ಕಾರ್ಯಕ್ರಮಗಳು. ಈ ಜನಪರ ಕಾರ್ಯಕ್ರಮಗಳು ಮುಂದಿನ ಚುನಾವಣೆಯಲ್ಲಿ ಕೂಡ, ಲೋಕಸಭಾ ಚುನಾವಣೆಯಲ್ಲಿ ಕೂಡ ಮತವಾಗಿ ಪರಿವರ್ತನೆ ಆಗಲಿದೆ. ಮತ್ತೊಮ್ಮೆ ನೆನಪಿಸ್ತಾ ಇದೆ, ದಯವಿಟ್ಟು ಎಲ್ಲ ಮತದಾರರು ರಾಷ್ಟ್ರ ಚಿಂತನೆಯ ಅಡಿಯಲ್ಲಿ ದೇಶದ ಭವಿಷ್ಯದ ದೃಷ್ಟಿಯಿಂದ 2047ಕ್ಕೆ ಭಾರತ ಹೇಗಿರಬೇಕು ಅಂತೇಳಿ ಯೋಚನೆ ಮಾಡೋ ದೃಷ್ಟಿಯಿಂದ ತಾವೆಲ್ಲರೂ ನರೇಂದ್ರ ಮೋದಿಯವರ ಸರ್ಕಾರ ಮತ್ತೊಮ್ಮೆ ಬರಲಿಕ್ಕೆ ತಮ್ಮ ಅಮೂಲ್ಯವಾದ ಮತವನ್ನು ನೀಡಿ ಸಹಕರಿಸಬೇಕಾಗಿ ತಮ್ಮಲ್ಲಿ ಮತ್ತೊಮ್ಮೆ ಕಳಕಳಿಯ ವಿನಂತಿಯನ್ನು ಮಾಡ್ತಾ ಇದ್ದೇನೆ.
ರಾಜಕೀಯವಾಗಿ ನಾವು ಮಾತಾಡೋದಿದ್ರೆ BJP ಕೆಲಸ ಮಾಡಿಲ್ಲ ಅಂತ ಕಾಂಗ್ರೆಸ್ ಹೇಳ್ತಾ ಇದ್ದಾರೆ. ಯಾವ ರೀತಿಯಾಗಿ BJP ಕೆಲಸ ಮಾಡಿದ ಇಲ್ವಾ, ಅದು ಏನು ಸರ್?
ಈ ದೇಶದಲ್ಲಿ 60 ವರ್ಷ ಕಾಂಗ್ರೆಸ್ ಆಡಳಿತ ಮಾಡಿದೆ, ಕೇವಲ 15 ವರ್ಷ ಭಾರತೀಯ ಜನತಾ ಪಾರ್ಟಿ ಆಡಳಿತ ಮಾಡಿದೆ. 15 ವರ್ಷದಲ್ಲಿ 10 ವರ್ಷ ಭಾರತೀಯ ಜನತಾ ಪಾರ್ಟಿ ಸ್ಪಷ್ಟ ಬಹುಮತದಿಂದ ಆಡಳಿತ ಮಾಡಿದೆ. ಇವತ್ತು ಕಾಂಗ್ರೆಸ್ಸಿನವರಿಗೆ 60 ವರ್ಷದಲ್ಲಿ ಒಂದು ಶೌಚಾಲಯ ಕೊಡಲಿಕ್ಕೆ ಆಗಲಿಲ್ಲ. ನಾನು ಕೋಟಿಗಟ್ಟಲೆ ವಿಚಾರ ಹೇಳುವುದಿಲ್ಲ. 3,000 4,000ದಲ್ಲಿ ಆಗುವಂಥ ಒಂದು ಶೌಚಾಲಯವನ್ನು ಸ್ವಾತಂತ್ರ್ಯ ಬಂದು 75 ವರ್ಷದಲ್ಲಿ 60 ವರ್ಷ ಆಡಳಿತ ಕಾಂಗ್ರೆಸ್ಸಿಗೆ ಕೊಡಲಿಕ್ಕೆ ಆಗಲಿಲ್ಲ.
ಇವತ್ತು ಬಡವನಿಗೆ ಯಾವ ರೀತಿಯ ಆರೋಗ್ಯ ಸೇವೆಯನ್ನು ಕೊಟ್ಟಿದ್ದಾರೆ? ಇವತ್ತೊಬ್ಬ ಬಡವನಿಗೆ BPL ಕಾರ್ಡ್ದಾರನಿಗೆ 5 ಲಕ್ಷ ತನಕ ಆಯುಷ್ಮಾನ್ ಭಾರತದಲ್ಲಿ ಯಾರು ಇವತ್ತು ಉಚಿತ ಸೇವೆಯನ್ನು ಸರ್ಕಾರಿ ಆಸ್ಪತ್ರೆಯಲ್ಲಿ, ಖಾಸಗಿ ಆಸ್ಪತ್ರೆಯಲ್ಲಿ ಕೊಡ್ತಾರೆ? ಇವತ್ತು 5 ಕೆಜಿ ಅಕ್ಕಿ, ಕೋವಿಡ್ ಟೈಮಲ್ಲಿ 10 ಕೆಜಿ ಅಕ್ಕಿಯನ್ನು ಯಾರು ಕೊಟ್ಟರು? ಪ್ರಧಾನಮಂತ್ರಿ ಗರೀಬ್ ಕಲ್ಯಾಣ ಯೋಜನೆ ಅಂತೇಳಿ ಕೊಟ್ಟರಲ್ಲ, ಇದನ್ನೆಲ್ಲ ಯಾರು ಇವರು ಕಾಮಾಲೆ ಕಣ್ಣಿಂದ ನೋಡ್ತಾ ಇದ್ದಾರೆ. ಯಾವುದೇ ನಮ್ಮ ಅಭಿವೃದ್ಧಿ ಕಾರ್ಯಕ್ರಮಗಳಾಗಲಿ, ಬಹುಶಃ ಅದನ್ನು ಮರೆಮಾಚುವಂಥ ಸಂಗತಿ ಈ ರಾಷ್ಟ್ರದಲ್ಲಿ ಇವತ್ತು ಕಾಂಗ್ರೆಸ್ ಮಾಡ್ತಾ ಇದೆ. ಕಾಂಗ್ರೆಸ್ ಅಪಪ್ರಚಾರದಲ್ಲಿ ನಂಬರ್ 1. ಅವರು ಅಭಿವೃದ್ಧಿಯ ಬಗ್ಗೆ ಯೋಚನೆ ಮಾಡೋದಿಲ್ಲ. ಇನ್ನೊಬ್ಬರು ಅಭಿವೃದ್ಧಿ ಮಾಡಿದರೆ ಅದನ್ನು ಕಾಮಾಲೆ ಕಣ್ಣಿಂದ ನೋಡುವಂಥ ಕೆಲಸವನ್ನು ಮಾಡ್ತಾರೆ. ಜಾತಿಯನ್ನು ಒಡೆಯುವಂಥ ಕೆಲಸ ಮಾಡ್ತಾರೆ. ಅದೇ ರೀತಿಯಲ್ಲಿ ಅಪಪ್ರಚಾರದ ಮುಖಾಂತರ ಚುನಾವಣೆಯಲ್ಲಿ ಗೆಲ್ಲಲಿಕ್ಕೆ ತಂತ್ರಗಾರಿಕೆಯನ್ನು ಮಾಡ್ತಾರೆ. ನಾನು ಕಂಡುಕೊಂಡ ಹಾಗೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಯಡಿಯೂರಪ್ಪ ಕ್ಯಾಬಿನೆಟಲ್ಲಿ 2 ಜನ ಬಿಲ್ಲವರಿಗೆ ಕ್ಯಾಬಿನೆಟ್ ಕೊಟ್ಟಿದ್ದೇವೆ, ಶ್ರೀನಿವಾಸ್ ಪೂಜಾರಿ ಮತ್ತು ಸುನೀಲ್ ಕುಮಾರ್ಗೆ. 3 ಜನ MLAಗಳಿದ್ದರು ಅವಿಭಾಜ್ಯ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ. ಸುನೀಲ್ ಕುಮಾರ್ ಇದ್ದರು, ಶ್ರೀನಿವಾಸ್ ಪೂಜಾರಿ MLC ಇದ್ದರು, ನಮ್ಮ ಉಮಾನಾಥ್ ಕೋಟ್ಯಾನ್ ಇದ್ದರು, ಇವರೆಲ್ಲ ಇದ್ದರು. BJP ಸರ್ಕಾರ ಬಂದ ಮೇಲೆ ನಾರಾಯಣ ಗುರು ನಿಗಮವನ್ನು ಆರಂಭ ಮಾಡಿತ್ತು. ಏನು ದೇವರಾಜ ಅರಸು ನಿಗಮ ಇದೆಯೋ ಅದೇ ರೀತಿ ನಾರಾಯಣ ಗುರು ನಿಗಮ. ನಾರಾಯಣ ಗುರು ಹೆಸರಲ್ಲಿ ವಸತಿ ಶಾಲೆಗಳನ್ನು ಆರಂಭ ಮಾಡಿದೆವು. ಮೊರಾರ್ಜಿ ದೇಸಾಯಿ, ಇಂದಿರಾ ಗಾಂಧಿ, ಕಿತ್ತೂರು ರಾಣಿ ಚೆನ್ನಮ್ಮ, ಮೌಲಾನಾ ಆಜಾದ್ ಇವರ ಹೆಸರಲ್ಲಿರುವಂಥ ವಸತಿ ಶಾಲೆಯಾಗಿ ನಾವು ವಸತಿ ಶಾಲೆಗಳನ್ನು ಆರಂಭ ಮಾಡಿದೆವು. ಪುತ್ತೂರಿಗೆ ಕೋಟಿ ಚೆನ್ನಯ್ಯ ಬಸ್ ಸ್ಟ್ಯಾಂಡಿಗೆ ಹೆಸರಿಡುವಂಥ ಕೆಲಸವನ್ನು ಮಾಡಿದೆವು. ಇಷ್ಟ ತನಕ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ, ಕರ್ನಾಟಕದಲ್ಲಿ ಯಾವುದೇ ಬಸ್ ಸ್ಟ್ಯಾಂಡಿಗೆ ಯಾವುದೇ ಸ್ವಾಮೀಜಿಯವರೇ ಇರ್ಬೋದು, ಯಾವುದೇ ಹೆಸರನ್ನು ಇಡಲಿಲ್ಲ ಇಷ್ಟು ತನಕ. ಪುತ್ತೂರಿನಲ್ಲಿ ಅದನ್ನು ಮಾಡುವಂಥ ಕೆಲಸವನ್ನು ಮಾಡಿದೆವು. ಇಲ್ಲಿ ಕೋಟಿ ಚೆನ್ನಯ್ಯರ ಜನ್ಮಸ್ಥಾನ ಗೆಜ್ಜೆಗಿರಿ ಮತ್ತು ಪಡುಮಲೆ ಈ ಅಭಿವೃದ್ಧಿಯನ್ನು ಪೂರ್ತಿ ನಾವೇ ಸುಮಾರು 3 ಕೋಟಿಯಲ್ಲಿ ಮಾಡಿದೆವು. ಬಿಲ್ಲವರಿಗೆ ಜಿಲ್ಲಾಧ್ಯಕ್ಷ ಕೊಟ್ಟಿದ್ದರೆ ಅದು BJP. 2 ಸಲ ಕೊಟ್ಟೆವು ಜಿಲ್ಲಾಧ್ಯಕ್ಷ. ಸುದರ್ಶನಿಗೆ ಜಿಲ್ಲಾಧ್ಯಕ್ಷ ಕೊಟ್ಟೆವು. ಅದರಿಂದ ದೊಡ್ಡ ಹುದ್ದೆ ಏನುಂಟು ಜಿಲ್ಲೆಯಲ್ಲಿ? ಇವತ್ತು ಸತೀಶ್ ಕುಂಬಾರನಿಗೆ ಕೊಟ್ಟಿದ್ದೇವೆ. ಜಿಲ್ಲಾ ಪಂಚಾಯತಿಯಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷ ಕೊಟ್ಟಿದ್ದೇವೆ, ಮೇಯರ್ ಕೊಟ್ಟಿದ್ದೇವೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬಿಲ್ಲವರಿಗೆ ಅತ್ಯಧಿಕ ಪ್ರಾತಿನಿಧ್ಯವನ್ನು ಕೊಟ್ಟಿದ್ದರೆ ಅದು BJP. ಇವತ್ತು ಕೂಡ ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ಬಿಲ್ಲವರು, ನಾನು ಹೇಳಿದ ಹಾಗೆ ಈಡಿಗರು ಇವತ್ತು BJP ಪರವಾಗಿದ್ದಾರೆ, ಹಿಂದುತ್ವದ ಪರವಾಗಿದ್ದಾರೆ, ಹಿಂದುತ್ವದ ಪರವಾಗಿದ್ದಾರೆ, BJP ಪರವಾಗಿದ್ದಾರೆ ಅಂತೇಳಿ ಇವರು ಇವತ್ತು ಒಂದು ಸಣ್ಣ ಹುನ್ನಾರ ಅಪಪ್ರಚಾರ ಮಾಡಿ ಅದನ್ನು ಒಡೆಯುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದನ್ನು ಹೊರತುಪಡಿಸಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಯಾರನ್ನೂ ಇವತ್ತು ಕಡೆಗಣಿಸಲಿಲ್ಲ, ಯಾರನ್ನೂ ತುಳಿಯಲಿಲ್ಲ, ಎಲ್ಲರನ್ನು ಇವ ನಾರವ ಇವ ನಾರವ ಎನ್ನದೆ ಇವ ನಮ್ಮವ ಇವ ನಮ್ಮವ ಅಂತೇಳಿ BJP ನೋಡುವಂಥ ಕೆಲಸ ಮಾಡಿದೆ. ಧನ್ಯವಾದಗಳು.